Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು NTA UGC NET 2025ಗೆ ಸಂಬಂಧಪಟ್ಟಂತೆ ಅಡ್ವಾನ್ಸ್ ಸಿಟಿ ಇಂಟಿಮೇಷನ್ ಈ ಒಂದು ಟಾಪಿಕ್ನ ಮೇಲೆ ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಟಾಪಿಕ್ಗೆ ಹೋಗುವ ಮೊದಲು ಯಾರೆಲ್ಲ ವಿದ್ಯಾರ್ಥಿಗಳು NTA UGC ನೆಟ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಇಲ್ಲಿ paper 1 teaching and research aptitude preparation ಸಲುವಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ನಾವು 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. 5000 ಪ್ಲಸ್ MCQ PDF ಅನ್ನು ಕೊಡ್ತಾ ಇದ್ದೀವಿ ಮತ್ತು ಎಲ್ಲ previous year question papers, answers and ಎಕ್ಸ್ಪ್ಲನೇಷನನ್ನು ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಮೆಟೀರಿಯಲ್ ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ ಕೇವಲ 2100ನಲ್ಲಿ. ಸೊ ಈ ಒಂದು ಲಾಸ್ಟ್ ಟೈಮ್ ಎಕ್ಸಾಮಿನೇಷನ್ ಪ್ರಿಪ್ರೇಷನ್ಗಾಗಿ ಈ ಒಂದು PDFಗಳು ತುಂಬಾ ಹೆಲ್ಪ್ಫುಲ್ ಆಗಿವೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಕೇವಲ 2100ರಲ್ಲಿ ಒಂದು ಕೋರ್ಸನ್ನು ಜಾಯ್ನ್ ಆಗ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಕೋರ್ಸನ್ನು ಜಾಯ್ನ್ ಆಗ್ತೀರಾ, KSET paper 1 course ನೀವು ಉಚಿತವಾಗಿ ಪಡೆದುಕೊಳ್ತಾ ಇದ್ದೀರಾ. ಸೊ ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಆ್ಯಂಡ್ MCQ ಸೆಟ್ನ ಕೂಡ ಕೊಡ್ತಾ ಇದ್ದೀವಿ ಎಲ್ಲ ವಿಷಯಗಳ ಮೇಲೆ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಒಂದು NTA UGC NET 2025ಗೆ ಸಂಬಂಧಪಟ್ಟಂತೆ UGC NET June 2025 click here to advance city intimation slip ಅಂದರೆ ನಿಮ್ಮ ಒಂದು ಎಕ್ಸಾಮಿನೇಷನ್ ಯಾವ ಸಿಟಿನಲ್ಲಿ ಬಂದಿದೆ ಮತ್ತು ಯಾವ ಸೆಂಟರ್ನಲ್ಲಿ ಬಂದಿದೆ ಅಂತ ನೀವು ತಿಳಿದುಕೊಳ್ಬೋದು. ಸೊ ಇದಕ್ಕಾಗಿ ನೀವು ಈ ಒಂದು UGC ನೆಟ್ನ ವೆಬ್ಸೈಟನ್ನು ಓಪನ್ ಮಾಡಬೇಕು. ಸೊ UGC ನೆಟ್ನ ಒಂದು ವೆಬ್ಸೈಟನ್ನು ಓಪನ್ ಮಾಡಿದ ನಂತರ ಇಲ್ಲಿ ನೀವು ನೋಡ್ಬೋದು ಲೇಟೆಸ್ಟ್ ನ್ಯೂಸ್ ಅಂತ ಇದೆ. ಇಲ್ಲಿ UGC NET June 2025 click here to admit card ಅಂತ ಇದೆ. ಸೊ ನೀವು ಅಡ್ಮಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಇವಾಗ 25 ಆ್ಯಂಡ್ 26, 25 ಮತ್ತು 26 ಜೂನ್ಗೆ ನಡೆಯುವ ಎಕ್ಸಾಮಿನೇಷನ್ ಹಾಲ್ ಟಿಕೆಟನ್ನು ಅಷ್ಟೇ ರಿಲೀಸ್ ಮಾಡಿದ್ದಾರೆ. ಸೊ ಇನ್ನು 27, 28, 29ದವರು ನಿಮ್ಮ ಎಕ್ಸಾಮಿನೇಷನ್ ಎಲ್ಲಿಗೆ ಬಂದು ಯಾವ ಒಂದು ಸಿಟಿನಲ್ಲಿ ಬಂದಿದೆ ಅಂತ ನೀವು ನೋಡ್ಕೊಳ್ಬೇಕಾದ್ರೆ click here to advance city intimation slip. So ಇದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ನಂತರ ನೀವು ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಹಾಕಬೇಕು. ನಂತರ ನಿಮ್ಮ ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡಬೇಕು. ನಂತರ ಇಲ್ಲಿ ಈ ಒಂದು ಕೊಟ್ಟರೆ ಸೆಕ್ಯೂರಿಟಿ ಪಿನ್ನನ್ನು ಹಾಕಿ ಸಬ್ಮಿಟ್ ಮಾಡಿದರೆ ನಿಮ್ಮ ಎಕ್ಸಾಮಿನೇಷನ್ ಯಾವ ಸಿಟಿನಲ್ಲಿ ಬರುತ್ತೆ ಅಂತ ನೋಡ್ಕೊಳ್ಬೇಕು. ಇದ್ರ ಜೊತೆಗೆ advance city intimation slip is live for exams 25, 26, 27 and 28. So 25, 26, 27, 28 ಜೂನ್ನಂದು ನಡೆಯುವ ಈ ಎಕ್ಸಾಮಿನೇಷನ್ಗಳ ಅಡ್ವಾನ್ಸ್ ಸಿಟಿ ಇಂಟಿಮೇಷನ್ ಸ್ಲಿಪ್ಪನ್ನು ರಿಲೀಸ್ ಮಾಡಲಾಗಿದೆ. ಸೊ ಎಲ್ಲರೂ ಕೂಡ ಇದನ್ನು ಓಪನ್ ಮಾಡಿ ನೋಡಿಕೊಂಡು ನಿಮ್ಮ ಫೋಟೋ ಆಗಿರ್ಬೋದು, ಸಿಗ್ನೇಚರ್ ಆಗಿರ್ಬೋದು ಮತ್ತು QR code on your city information. So ಇವನ್ನೆಲ್ಲವನ್ನು ನೀವು ಚೆಕ್ ಮಾಡ್ಕೊಳ್ಬೇಕು. So if either the photo, signature or QR code is missing, kindly re-download it. So ಯಾವುದಾದ್ರೂ ಮಿಸ್ ಆಗಿದ್ರೆ ನೀವು ಮತ್ತೆ ರಿಫ್ರೆಶ್ ಮಾಡಿ ಡೌನ್ಲೋಡನ್ನು ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದನ್ನು ಎಲ್ಲರೂ ನೆನಪು ಮಾಡ್ಕೊಳ್ಬೇಕು. ಸೊ ಇನ್ನೊಂದು 25, 26, 27, 28ರಂದು ಎಕ್ಸಾಮಿನೇಷನ್ ನಡೆಯುವ ವಿದ್ಯಾರ್ಥಿಗಳ ಮಾತ್ರ ಈ ಒಂದು advance city information slip release ಆಗಿದೆ. 29 ಜೂನ್ಗೆ ನಡೆಯುವ ಒಂದು ಎಕ್ಸಾಮಿನೇಷನ್ನ ಈ ಒಂದು ಸ್ಲಿಪ್ಪನ್ನು ಮತ್ತೆ ರಿಲೀಸ್ ಮಾಡ್ತಾರೆ. ಸೊ ಇದಿಷ್ಟು ಇವತ್ತಿನ ಒಂದು ಮಾಹಿತಿ ಆಗಿತ್ತು. ಸೊ ಇದರ ಜೊತೆಗೆ ಹಾಲ್ ಟಿಕೆಟನ್ನು ಕೂಡ ನೀವು ಇಲ್ಲಿ click here to download admit card ಮೇಲೆ ಕ್ಲಿಕ್ ಮಾಡಿದರೆ 25, 26ರಂದು ನಡೆಯುವ ಎಕ್ಸಾಮಿನೇಷನ್ಗಳ ಹಾಲ್ ಟಿಕೆಟನ್ನು ಕೂಡ ರಿಲೀಸ್ ಮಾಡಲಾಗಿದೆ. ಸೊ ಎಲ್ಲರೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇದ್ರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು NTA UGC NET 2025ಗೆ prepare ಮಾಡ್ತಾ ಇದ್ದೀರಾ, ಈ ಒಂದು ಕ್ವಿಕ್ ರಿವಿಷನ್ ಸಲುವಾಗಿ, ಸೊ ಈ ಟೈಮ್ನಲ್ಲಿ ರಿವಿಷನ್ ಮಾಡುವುದು ತುಂಬಾ ಅವಶ್ಯವಾಗಿರುತ್ತೆ. ಸೊ ಈ ರಿವಿಷನ್ ಸಲುವಾಗಿ ನಾವು ನಿಮಗೆ ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ. 5000+ MCQ PDF ಅನ್ನು ಕೊಡ್ತಾ ಇದ್ದೀವಿ. ಎಲ್ಲ previous year question papers with answers and ಎಕ್ಸ್ಪ್ಲನೇಷನ್ನ ನೀಡ್ತಾ ಇದ್ದೀವಿ. ಈ ಎಲ್ಲ ಮಟೀರಿಯಲ್ನ ನೀವು ಕೇವಲ ಒಂದು 2 ದಿನದಲ್ಲಿ ಓದಿ ಮುಗಿಸ್ಬೋದು. ಇವು ನಿಮ್ಮ ಪೇಪರ್ 1 ಪ್ರಿಪ್ರೇಷನ್ಗೆ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. Yes, I wish all the best all. ಇದ್ರ ಜೊತೆಗೆ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.